ನಾವು ಈ ವಿಡಿಯೋದಲ್ಲಿ ಕರ್ನಾಟಕ ರತ್ನ ಪುರಸ್ಕೃತರನ್ನು ನೋಡೋಣ. ಕರ್ನಾಟಕ ರತ್ನ ಪುರಸ್ಕೃತರು ಹತ್ತು ಜನರಿದ್ದಾರೆ. ಅವರುಗಳು Kuvempu, doctor Rajkumar, S Nijalingappa, C N Rao, Devi Prasad Shetty ಹಾಗೂ ಭೀಮಸೇನ್ ಜೋಶಿ ಅವರು, ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು, they Javaregowda, Veerendra Heggade ಹಾಗೂ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ನಟ ಹಾಗೂ ಸಮಾಜ ಸೇವಕ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ನೀಡಲಾಗಿದೆ. ಮೊದಲನೆಯದಾಗಿ ಕುವೆಂಪುರವರಿಗೆ ಕುವೆಂಪುರವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕ್ಷೇತ್ರ ಸಾಹಿತ್ಯಕ್ಕೆ ನೀಡಲಾಗಿದೆ. ಹಾಗೂ ನಂತರದವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕ್ಷೇತ್ರ ಚಲನಚಿತ್ರಕ್ಕೆ ನೀಡಲಾಗಿದೆ. ಮೂರನೇದವರಾದ ಎಸ್ ನಿಜಲಿಂಗಪ್ಪನವರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕ್ಷೇತ್ರ ರಾಜಕೀಯಕ್ಕೆ ನೀಡಲಾಗಿದೆ. ಹಾಗೂ ನಂತರದಾಗಿ ಸಿ ಎನ್ ಆರ್ ರಾವ್ ಅವರಿಗೆ ಎರಡು ಸಾವಿರ ಇಸ್ವಿಯಲ್ಲಿ ಕ್ಷೇತ್ರ ವಿಜ್ಞಾನಕ್ಕೆ ನೀಡಲಾಗಿದೆ ಕರ್ನಾಟಕ ರತ್ನ. ನಂತರದಾಗಿ ದೇವಿ ಪ್ರಸಾದ್ ಶೆಟ್ಟಿಯವರಿಗೆ ಎರಡು ಸಾವಿರದ ಒಂದರಲ್ಲಿ ಕ್ಷೇತ್ರ ವೈದ್ಯಕೀಯಕ್ಕೆ ನೀಡಲಾಗಿದೆ. ಹಾಗೂ ನಂತರದಾಗಿ ಭೀಮಸೇನ್ ಜೋಶಿ ಅವರಿಗೆ ಎರಡು ಸಾವಿರದ ಐದರಲ್ಲಿ ಕ್ಷೇತ್ರ ಸಂಗೀತಕ್ಕೆ ನೀಡಲಾಗಿದೆ. ಹಾಗೂ ನಂತರದಾಗಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರಿಗೆ ಎರಡು ಸಾವಿರದ ಏಳರಲ್ಲಿ ಕ್ಷೇತ್ರ ಸಾಮಾಜಿಕ ಸೇವೆಯಲ್ಲಿ ಕರ್ನಾಟಕ ರತ್ನ ನೀಡಲಾಗಿದೆ. ಹಾಗೂ ನಂತರದಾಗಿ they Javaregowda ಅವರಿಗೆ ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಶಿಕ್ಷಣ ಹಾಗೂ ಸಾಹಿತ್ಯಕ್ಕೆ ನೀಡಲಾಗಿದೆ. ನಂತರದಾಗಿ ವೀರೇಂದ್ರ ಹೆಗ್ಗಡೆ ಎರಡು ಸಾವಿರದ ಒಂಬತ್ತರಲ್ಲಿ ಕ್ಷೇತ್ರ ಸಮಾಜ ಸೇವೆಗೆ ನೀಡಲಾಗಿದೆ. ಹಾಗೂ ಕೊನೆಯದಾಗಿ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ನಟ ಪುನೀತ್ ರಾಜ್ಕುಮಾರ್ ಅವರಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮರಣೋತ್ತರವಾಗಿ ಕರ್ನಾಟಕ ರತ್ನ ನೀಡಲಾಗಿದೆ. ಇದೇ ಥರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೆ ಇರ್ತೀರಾ, ನೋಡ್ತಾ ಇರಿ. Thank you, thank you one and all.